ಹೈ, ಬಾ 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 ಬಾ. ಊ.
ಮಳೆ ಮೋಡ ಆದಂಗೈತೆ, ಬರ್ತೈತ ಮಳೆ ಇದು, ಏನೇನ್ ಮಾಡ್ತೈತೆ ಏನಪ್ಪ.
ಇಲ್ಲ ತಗೋಪ್ಪ, ಮಳೆಯಲ್ಲಿಂದ ಬರ್ಬೇಕಿದ್ದ, ಗಾಳಿ ಬಾಳ ಐತಿ ಇವತ್ತು. ಅಯ್ಯ, ಯಾ ಕಡೆಗೆ ಹೋಗತ್ತೇವು? ಬಾ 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 ಬಾ.
ಮೋಡ ಎಲ್ಲ ಗಾಳಿಗೆ ಹೋಗ್ತಾವ ಅನ್ನತಿ.
ಹ್ಞೂ, ಮತ್ತೆ ಗಾಳಿ ಬಾಳ ಇದ್ರ ಮೋಡ ಎಲ್ಲಿರ್ತಾವ? ಮೋಡ ಎಲ್ಲ ಗಾಳಿ ಸರ್ಕೊಂಡ್ ಹೋಗ್ತಾವ. ಬಾ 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 ಬಾ. ಬಾಳ ಕಲ್ಲಿದಾವೇನ್ಲಿ ಗಿರ್ಜಿ?
ಭಾಳೇನಿಲ್ಲ, ಅಲ್ಲಲ್ಲೆಲ್ಲ ಸಣ್ಣ ಸಣ್ಣ ಕಲ್ಲು ಬಿದ್ದಿದಾವು, ಅವನ ಆರ್ಸಾತೀನಿ. ಮತ್ ನೇಗ್ಲಾಗ ಸಿಗಾಕೊಂತಾವ ಅವು. ತಡಿಯಪ್ಪ, ಅಲ್ಲಿ ಮಡ್ಡಿ ಮ್ಯಾಗ ಬಿಸಾಕ್ ಬರ್ತೀನಿ.
ಆ ಕಡೆಗೆ ಹಾಕ್ ಬಿಸಾಕ್ತಿಲ್ಲ ಗಿರ್ಜಿ, ಇಲ್ಲ ಕೋಡಿ ಬಿದ್ದೈತ್ ನೋಡ್, ಅಲ್ಲ ಹಾಕ್ ಬಾ.
ಇಲ್ಲ ಹಾಕ್ಲಿ ಇವು ಕಲ್ಲು? ಹ್ಞೂ, ಆಯ್ತು ತಡಿಯಪ್ಪ, ಇಲ್ಲ ಹಾಕ್ ಬರ್ತೀನಿ ಅಂತ. ಮತ್ತೆ ಕಾಲಾಗ ಚಪ್ಪಲಿ ಬೇರೆ ಹಾಕಿಲ್ಲ ನಾನು. ನಿಂಗೆ ಕುಡಿಯಾಕ ನೀರೇನಾದ್ರೂ ತಗೊಂಡ್ ಬರ್ಬೇಕಾ ಹೇಳು, ಹೋಗಿ ತಗೊಂಡ್ ಬರ್ತೀನಿ.
ಹೈ, ಬ್ಯಾಡ್ ಇರು, ನೀರಡಿಕೆ ಆಗಿಲ್ಲ, ಈಗಿನ್ನ ಬಂದಿ ಹೊಲಕ್. ಹೈ.
ಅಲ್ಲಿ ನೋಡೊಂದ್ ಸ್ವಲ್ಪ.
ಎಲ್ಲಲ್ಲೇ, ಎಲ್ ನೋಡ್ಬೇಕು?
ನೀನ್ ಇನ್ ನೋಡಪ್ಪ ಒಂದ್ ಸ್ವಲ್ಪ, ಪಕ್ಕದ ಹೊಲದವ್ರು ಬೇಲಿ ಹೆಂಗ್ ಹಾಕಿದಾರ. ಅಬ್ಬಬ್ಬಬ್ಬಬ್ಬ, ಏನ್ ತಲೆಯಪ್ಪ ಅವ್ರದ್ದು. ಎಷ್ಟು ಹೊಲ ಆಯ್ತು ಅಷ್ಟು ಕಾಡಿಂದ ಬಿದಿರಿನ ಬೊಂಬು ತಂದು ಕಟ್ ಮಾಡಿ ಮಾಡಿ ಹೊಲ ತುಂಬ ಬೇಲಿ ಹಾಕಿ ಹೆಂಗ್ ಬಂದೋಬಸ್ತ್ ಮಾಡ್ಕೊಂಡಾರ ನೋಡೋರು.
ಹ್ಞೂ, ಹಾಕೊಳ್ಳಿ ಬಿಡಪ್ಪ, ಅವ್ರ ಜಾಗ ಐತೆ, ಅವ್ರ ಹೊಲ ಐತೆ, ಏನ್ ಬೇಕಾದ್ ಮಾಡ್ಕೋತಾರ, ನಾವೇನ್ ಮಾಡ್ಬೇಕು ಅದಕ್ಕೆ?
ಅಯ್ಯ ಹೋಗೋಗ್, ನಾನು ನಿನ್ಗೆ ಹೇಳತ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಏನಿಲ್ಲ ತಗೊಳಪ್ಪ, ಬೇಲಿ ನೋಡಿ ಎಷ್ಟು ಚಂದ ಹಾಕಿದಾರ. ಒಳಗೆ ಏನು ಹೋಗ್ದಂಗೆ ದನ ಕರು ಕುರಿಗಳು ಏನೇನು ಹೋಗಲ್ಲ, ಒಟ್ಟ ಮನುಷ್ಯರು ಹೋಗ್ದಂಗೆ ಎಷ್ಟು ಚಂದ ಮಾಡ್ಕೊಂಡಾರ ನೋಡಂತ ಹೇಳತ್ತೀನಿ ನಿನಗೆ.
ಹೌದೇನು? ನಾನೇನೇನೋ ಅನ್ಕೊಂಡಿ. ಆತಾತ, ಜಲ್ದಿ ಕಲ್ಲರ್ಸ್, ನೀರ್ ಕುಡಿಯಕ್ ಹೋಗೋಣ. ಹಯ್ಯ.
ಹ್ಞೂ, ಆತ್ ತಗೊಳಪ್ಪ, ಬಾ ಹೋಗಿ ಹೋಗೋಣಂತ. ನೋಡಿ ಎಷ್ಟು ಚಂದ ಬೇಲಿ ಹಾಕೊಂಡಾರ ಅವ್ರು. ಮನುಷ್ಯರು ಹೋಗಲ್ಲ, ದನ ಕರು ಏನೇನು ಹೋಗಲ್ಲ ನೋಡು ಒಳಗೆ. ಆ ಹುಂಚೆ ಮರ ಅಂತೂ ಎಷ್ಟು ದೊಡ್ಡದಾಗೈತೆ ನೋಡಿ. ನಮ್ದು ಏನಾದ್ರೂ ಹಾಕಿದ್ರೆ ಏನೇನು ಉಳಿಯಾಕ ಬಿಡೋದಿಲ್ಲ ನೋಡಿ, ಹಂಗೆ ಬಂದು ತಿಂದು ಹೋಗ್ಬಿಡ್ತಾವ. ಅದಕ್ಕೆ ಹೇಳತ್ತೀನಿ, ಏನು ಕಾಡೇನು ದೂರ ಐತ? ಇಲ್ಲ, ಪಕ್ಕದಲ್ಲೇ ಐತೆ. ಹೋಗಿ ಬಂಬು ಕಟ್ಟಿಗೆ ತಂದು ನಾವು ಬೇಲಿ ಮಾಡಿದ್ರೆ ಆಕೈತೆ. ಆದ್ರೆ ಅಷ್ಟು ತ್ರಾಸ ತಗೊಂಡು ಮಾಡೋದು ಯಾರಿಗೆ ಬೇಕಾಗೈತೆ ಈಗ? ನಾನು ಸುಮ್ಮನೆ ಇರ್ತೀನಿ, ಏನಕ್ಕೆ ಬೇಕು ನನಗೆ? ವಯಸ್ಸಾದ ಕಾಲದಲ್ಲಿ ಆರಾಮಾಗಿ ಎಷ್ಟು ಬೇಕಷ್ಟು ಮಾಡ್ಕೊಂಡು ಇರೋದು ಕಲಿಬೇಕಷ್ಟೆ. ಗಂಗಾದ್ರೆ ಇದ್ದಿದ್ರೆ ಹಾಡಾಡ ಹಾಡ್ತಿದ್ಲು ನೋಡು. ಬೇಸರ ಬರತೈತೆ ನಂಗೆ ಒಬ್ಬಾಕೆಗೆ. ನೀರು ಕುಡಿಯಕ್ಕೆ ಹೋದಾಗ್ಲನ ಎಲ್ಲಡಿಕೆ ಹಾಕೋಬೇಕೀಗ.
ಹಯ್ಯ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಬಾಳು ತನನ, ನಮ್ ಭೂಮಿ ತಾಯಿ, ನಮ್ ಭೂಮಿ ತಾಯಿ ಬೇಡ ಅಂಬುತ್ತಾಳೆ ಭೇದ ಭಾವನ. ಹಳ್ಳಿ ಹಾಡು ತಂದಾನನ.
ಶೇ ಶೇ. ರೀ ರೀ, ಯಾಕೆ ಹಂಗೆ ನೋಡತ್ತೀರಿ?
<laughs> ಯಾಕ ಗಂಗಾ, ನೋಡ್ಬಾರ್ದ?
ಹಂಗಲ್ರಿ, ನಾನು ಹೇಳಿದ ಅವತ್ತು ಅಷ್ಟು ರೆಡಿಯಾಗಿ ನಿಮ್ಮ ಮುಂದೆ ಕುಂತ್ರು ನೀವು ನೋಡಿಲ್ಲ, ಇವತ್ತು ಯಾಕೆ ಹಂಗೆ ನೋಡತ್ತೀರಿ ಅಂತ ಕೇಳಿದ್ನಿ.
ಓ, ಅವತ್ತಿಂದ ಹೇಳತ್ತೀಯ? ಸಾರಿ ಗಂಗಾ, ಅವತ್ ಪಿಕ್ಚರ್ ನೋಡೋ ಇಂಟ್ರೆಸ್ಟ್ನ್ಯಾಗ ನಿನ್ ಕಡೆ ಗಮನನ ಕೊಡಕ್ ಆಗ್ಲಿಲ್ಲ ನನ್ಗ.
ಅಯ್ಯೋ ಬಿಡ್ರಿ, ನೀವ್ಯಾಕೆ ಸಾರಿ ಕೇಳತ್ತೀರಿ? ಆಗ ಹೋಗಿದ್ರ ಬಗ್ಗೆ ಭಾಳ ಚಿಂತೆ ಮಾಡಬಾರ್ದ್ರಿ, ಬಿಟ್ಟಾಕ್ರಿ, ಅದು ಆಗ ಹೋಗ್ಬಿಟ್ಟೈತೆ ರೀ. ಇವತ್ತು ರೊಟ್ಟಿ ಪಲ್ಯ ಹೆಂಗಿತ್ತು?
ಹೌದೇನು? ಆತಗೋ, ಸೂಪರ್ ಇತ್ತು ಗಂಗಾ. ಯಾವ ಪಲ್ಯ ಅದು ಗೊತ್ತಾಗಿಲ್ಲ ನನ್ಗ, ಯಾವ ಪಲ್ಯ ಅದು?
ಹೋಗ್ರಿ, ಅಷ್ಟು ಗೊತ್ತಾಗಿಲ್ಲ?
ಏ, ಖರೇನ ಹೇಳತ್ತೀನಿ ಗಂಗಾ, ಗೊತ್ತೇ ಆಗಿಲ್ಲ ನನಗ. ಹೊಟ್ಟೆ ಬೇರೆ ಭಾಳ ಹಸ್ತಿತ್ತು, ಅದಕ್ಕ ಅವಸರದೊಳಗ್ ಬಂದ್ ಬರಬರ ತಿಂದ್ಬಿಟ್ನಿ. ನೀನ್ ಈಗ ಕೇಳತ್ತಿ ಯಾವ ಪಲ್ಯ ಅಂತ, ಈಗ ಯೋಚನೆ ಮಾಡತ್ತೀನಿ ನಾನು.
ಹೌದ್ರಿ? ಹ್ಞೂ, ಆತ್ ಬಿಡ್ರಿ, ನಾನೇ ಹೇಳ್ತೀನಿ. ಅದು ಅಲಸಂದಿ ಕಾಳು ಪಲ್ಯ.
ಅಲ್ಸಂದಿ ಕಾಳು ಪಲ್ಯ ಏನದ? ನಾನು ಹೆಸರು ಕಾಳು ಪಲ್ಯ ಅನ್ನತ್ತಿದ್ನಿ ನೋಡಿ ಈಗ. ಸೂಪರ್ ಇತ್ತು ಗಂಗಾ, ಎಷ್ಟು ಟೇಸ್ಟ್ ಇತ್ತಂತಂದ್ರ ಇನ್ನೊಂದ್ ರೊಟ್ಟಿ ತಗೊಂಡ್ ತಿನ್ಬೇಕನ್ಸತ್ತಿತ್ ನನ್ಗ.
ಹೌದ್ರಿ? ಮತ್ತೆ ಇನ್ನೊಂದು ರೊಟ್ಟಿ ತಗೋಬೇಕೇನಿಲ್ರಿ?
ಏ ಬ್ಯಾಡಪ್ಪ, ಮೂರ್ ರೊಟ್ಟಿ ತಿಂದಿನಲ್ಲ, ಅಷ್ಟ ಸಾಕ್ ನನ್ಗ. ಅಪ್ಪ ಅಮ್ಮ ಎಲ್ಲಿ, ಹೊಲಕ್ ಹೋಗಿದಾರೆ?
ಹ್ಞೂ ಹೌದ್ರಿ, ಹೊಲಕ್ಕೆ ಹೋಗಿದಾರೆ.
ಹೌದೇನು? ಯಾವಾಗ ಹೋದ್ರು?
ಅವ್ರು ಮುಂಜಾನೆನ ಹೋದ್ರಿ ರೀ.
ಮುಂಜಾನೆನ ಹೋಗಿದ್ದಾರೆ? ರೊಟ್ಟಿ ತಿಂದು ಹಂಗ ಹೋಗಿದಾರೆ. ನಾನು ಲೇಟಾಗಿ ಬಂದಿನ ಏನಪ್ಪ. ಮೆಕ್ಕೆಜೋಳ ಬಿತ್ತಾಕ ಎಲ್ಲ ಉಳುಮೆ ಅದು ಮಾಡ್ಕೊಂಡು ತಯಾರಿ ಮಾಡ್ಕೋತೀನಿ ಅನ್ನತ್ತಿತ್ತಪ್ಪ. ನೋಡ್ ಬರ್ತೀನಿ ಇರು, ಹೊಲಕ್ಕೆ ಹೋಗಿ ಬರ್ಲ ನಾನು?
ಬ್ಯಾಡ್ರಿ, ಅತ್ತೆ ಹೇಳಿ ಹೋಗಿದಾರ ನೋಡ್ರಿ, ಹೊಲದ ದಾರಿಲಿ ಭಾಳ ಕೆಸರಾಗೈತಂತ, ಮತ್ತೆ ಗಾಡಿ ಗಿಡಿ ತಗೊಂಡ್ ಬಂದ್ಗಿಂದ ನಾವ ಅವನು ಬರಕ್ ಹೇಳ್ಬೇಡ ಅಂತ ಹೇಳೋದ್ರು.
ಹೌದೇನ? ಅಮ್ಮ ಹಂಗೆ ಹೇಳೋಯ್ತಾ? ಬ್ಯಾಡ್ ಬಿಡು, ನಡ್ಕೊಂಡು ಹೋಗ್ತೀನಿ ನಾನು.
ಅಯ್ಯೋ ರೀ, ಮೆಕ್ಕೆಜೋಳ ಹಾಕೋ ಭಾಳ ಗದ್ದೆ ಇಲ್ಲಂತ್ರಿ ಅವು. ಮಧ್ಯಾಹ್ನ ಅಷ್ಟೊತ್ತಿಗೆ ಉಳ್ಮೆ ಮಾಡೋದು ಮುಗಿತೈತೆ, ಜಲ್ದಿ ಊಟ ಅದು ಮಾಡಿ ಬಂದ್ಬಿಡ್ತೀವಿ ನಾವು. ಮತ್ತು ಮಳೆ ಮೋಡ ಬೇರೆ ಭಾಳ ಆಗತೈತೆ, ಅವನಿಗೇನು ಬರಕ್ಕೆ ಹೇಳ್ಬೇಡವ. ಫೋನ್ ಮಾಡಕ್ಕೆ ಕೇಳ, ಬೇಕಿದ್ರೆ ನಾನು ಹೇಳ್ತೀನಂತ ಹೇಳಿದಾರೆ. ಫೋನ್ ಮಾಡಿ ಕೇಳಿ ನೋಡ್ರಿ ನೀವು.
ಹಂಗೆ ಹೇಳ್ತಾ? ಮತ್ತೀಗ ಏನ್ ಮಾಡೋದು ಗಂಗಾ? ಸ್ಕೂಟಿ ಕಲ್ತ್ ಭಾಳ ದಿನ ಆತ್, ನೀನ್ ಹಿಂಗ ಆದ್ರ ಮರ್ತ ಬಿಡ್ತೀನಿ ನೋಡ್. ನಡಿ, ಸ್ಕೂಟಿ ಆದ್ರ ಕಲಿಯೋಣ.
ಏನಂದ್ರೆ ಸ್ಕೂಟಿ ಕಲಿಯಕ್ಕೆ ಹೋಗೋಣ? ಏ ಹೋಗ್ರಿ, ಈಗಾದ್ರ ಮನೆ ಕೆಲಸ ಮುಗಿಸ್ಕೊಂಡು ಬಂದು ಕುಂತೀನಿ, ನೀವು ನೋಡಿದ್ರೆ ಸ್ಕೂಟಿ ಕಲಿಯಕ್ಕೆ ಹೋಗೋಣ ಅನ್ನತ್ತೀರಿ. ನಾನು ಬರಲ್ರಿ ಅಪ್ಪ, ನಾನು ಸ್ವಲ್ಪ ರೆಸ್ಟ್ ತಗೋಬೇಕೀಗ. ಸ್ಕೂಟಿ ಹೊಡೆದ್ರೆ ಶೋಲ್ಡರು, ಈ ಕೈ ಎಲ್ಲ ಪೇನ್ ಬರ್ತಾವ್ರಿ ನನಗೆ.
<laughs> ಗಂಗಾ ಗಂಗಾ, ಹಿಂಗಾದ್ರೆ ಸ್ಕೂಟಿ ಯಾವಾಗ ಕಲಿತಿ ಹೇಳಿ ನೀನು? ಕೈ ನೋವಂತೂ ಬಂದ ಬರ್ತಾವ ಮಾಮೂಲಿ ಅವು. ಸ್ಕೂಟಿ ಕಲಿಬೇಕಾದ್ರೆ ನೀವ್ ಏನ್ ಮಾಡ್ತೀರಿ ಗೊತ್ತಾ? ಸ್ಕೂಟಿ ಮೇಲೆ ಕೂತ್ಕೊಂಡ್ರೆ ಸಾಕು, ಎಲ್ಲಿ ಬೀಳ್ತೀವ ಏನೋ ಅನ್ನೋದು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಹ್ಯಾಂಡಲ್ನ ಬಿಗ್ಗಿಯಾಗಿ ಇಟ್ಕೊಂಡು ಸ್ಕೂಟಿ ಕಲಿತೀರಿ. ಅವಾಗ ಏನಾಕೈತೆ, ಪ್ರೆಷರ್ ಎಲ್ಲ ನಿಮ್ಮ ಕೈ ಮೇಲೆ ಬೀಳ್ತೈತೆ. ಅದಕ್ಕೆ ಶೋಲ್ಡರ್ ಪೇನು, ಕೈ ಪೇನು ಬಂದಂಗೆ ಆಕೈತೆ. ಏನಾಗಲ್ಲ, ಒಂದು 2-3 ದಿನ ಆರಾಮಾಗಿ ಕೂಲಾಗಿ ಅದು ಮೈಂಡಿಂದ ತೆಗ್ದಾಕ್ ಬಿಡ್ಬೇಕು. ನಾವು ಬೀಳ್ತೀವಿ, ಸ್ಕೂಟಿ ಮೇಲೆ ಕೂತ್ಕೊಂಡ್ರೆ ಸಾಕದು, ಆರಾಮಾಗಿ ಕೂಲಾಗಿ ಕಲಿಬೇಕು ನೀನು. ಆವಾಗ್ಲೇ ಸ್ಕೂಟಿ ಕಲಿಯಕ್ ಸಾಧ್ಯ. ಹೋಗೋಣ?
ಹ್ಞೂ, ಗೊತ್ತ್ರಿ ನನಗೂ ಸ್ಕೂಟಿ ಕಲಿಬೇಕಾದ್ರ ಆರಾಮ ಕೂಲಾಗಿ ಕುಂದ್ರಬೇಕಂತ. ಆದ್ರೆ ಈಗ ಬ್ಯಾಡ್ರಿ, ಯಾಕೋ ಭಾಳ ಸುಸ್ತಾಗತೈತಿ ನನ್ಗೆ. ಮಕ್ಕೋತೀನಿ ನಾನು.
ಮಕ್ಕೋತೀಯಾ? ಹ್ಞೂ ಹ್ಞೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ಲಾ?
ಮತ್ತೆಲ್ಲಿ ಹೋಗ್ತೀರಿ ಈಗ?
ಹೊರಗಂತಂದ್ರೆ ಎಲ್ಲಿ ಪೇಟೆಗೆ ಹೋಗ್ತೀನಿ ಅನ್ಕೊಂಡೆ ನೀನು? ಇಲ್ಲ ಗಂಗಾ, ಇಲ್ಲ, ಊರಾಗಿನವ್ರ ಫ್ರೆಂಡ್ಸ್ ಕರೆಯತ್ತಿದ್ರು, ಅದಕ್ಕೆ ಹೋಗಿ ಬರ್ತೀನಿ ನಾನು. ರೆಸ್ಟ್ ಮಾಡಿ ನೀನು ಸ್ವಲ್ಪ ಹೊತ್ತು, ಆಮೇಲೆ ಬರ್ತೀನಿ ನಾನು.
ಹ್ಞೂ, ಆಯ್ತು ತಗೊಳ್ರಿ ಹಂಗಾದ್ರೆ, ಹೋಗಿ ಬರ್ರಿ ಹೋಗ್ರಿ.
<laughs> ಆಯ್ತು ತಗೋ, ಶರ್ಟ್ ಕೊಡ್ಬಾ.
ಹ್ಞೂ, ಬರ್ರಿ ಒಳಗೆ ಕೊಡ್ತೀನಿ. ಇಸ್ತ್ರಿ ಮಾಡಿಟ್ಟಿರೋದು ಬ್ಲ್ಯಾಕ್ ಅಷ್ಟೇ ಐತ್ರಿ, ವೈಟ್ ಇನ್ನೂ ಇಸ್ತ್ರಿ ಮಾಡಿಲ್ಲ. ಯಾವ್ದು ಕೊಡ್ಲಿ ರೀ?
ಅಯ್ಯ, ಯಾವ ಕಡೆಗೆ ಹೋಗತ್ತ ಇವು? ಗಿರ್ಜಿ, ಏ ಗಿರ್ಜಿ, ಈ ಕಡೆಗೆ ಎಲ್ಲ ಬಂದ್ ಕುಂತಾಳ ಇವಳು. ಆ ಕಡೆಗೆ ಸರ್ತ್ ಕುಂದ್ರಕ್ ಆಗಲ್ಲ, ನಮ್ಮ ಎತ್ತ ಅನ್ಕೊಂಡೆ ನೀವು. ಹಂಗ ಗುದ್ದು ಬಿಡ್ತಾಳ ನೋಡು, ಸರಿ ಆ ಕಡೆಗೆ.
ಅಯ್ಯಪ್ಪ, ಈ ಕಡೆಗ ಬರತ್ತಾವ ಇವು. ತಡಿಯಪ್ಪ, ಈ ಕಡೆಗೆ ಸರ್ದ್ ಕುಂದಿರ್ತೀನಿ. ನೀನೇನ್ ಮೈ ಮೇಲೆ ಹಂಗ ತಗೊಂಡ್ ಬರತ್ತೆ ಅಲ್ಲ?
<laughs> ಇಲ್ಲ ತಗೊಲೆ ಗಿರ್ಜಿ, ನಾನ್ ಯಾಕೆ ನಿನ್ ಮೈ ಮೇಲೆ ಹಾಕ್ಲಿ? ಜೀವದ ಮೇಲೆ ಎಷ್ಟ್ ಭಯ ಆಯ್ತ್ ನೋಡ್ ನಿನ್ಗ.
ಹ್ಞೂ, ಮತ್ತೆ ಭಯ ಇದ್ದೇ ಇರ್ತೈತಪ್ಪ ಯಾರಿಗಾದ್ರೂ. ಜೀವದ ಮೇಲೆ ಆಸೆ ಇರಲ್ಲ. ಈಗ ನಿನಗಿಲ್ಲ ಜೀವದ ಮೇಲೆ ಆಸೆ, ಹಂಗ ನನಗೂ ಐತೆ. ಆ ಎತ್ತುಗಳಿಗೆ ಒಂದ್ ಸ್ವಲ್ಪ ನೀರು ಕುಡಿಸಿ ಬೇಲಿ ಕಟ್ಟಾಕ್ತೇನ್ ನೋಡ್. ನಾ ಒಂದ್ ಸ್ವಲ್ಪ ಹೋಗಿ ನೀರು ಕುಡ್ದು ಎಲೆ ಅಡ್ಕೆ ಹಾಕೊಂಡ್ ಬರೋನ್ ಬಾರಪ್ಪ. ಅಂಗಡ್ಯಾಗ ಎಲೆ ಅಡ್ಕೆ ಕೈಯಾಗ ಕೊಟ್ಟು ನಾನು ಮರ್ತು ಆ ಪುಟ್ಟ್ಯಾಗ ಇಟ್ಟು ಬಂದೀನಿ ನೋಡಿ. ಇಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಅದೆಷ್ಟು ಸತಿ ಎಲೆ ಅಡ್ಕೆ ಹಾಕೋತಿದ್ನ ಏನ. ಬಾ ಬಾ ಹೋಗೋಣ, ಆಮೇಲೆ ಬೇಕಿದ್ರೆ ಬಂದಿದ್ದು ಉಳುಮೆ ಮಾಡುವಂತೆ. ನಂದಾತ್ ನೋಡಪ್ಪ, ಎಲ್ಲ ಕಲ್ಲು ಕಸ ಎಲ್ಲ ಆರಿಸಿದ್ದಾಯ್ತು. ಮತ್ತೆ ಈಗ ಏನೈತೆ ಈಗ? ಆ ಗದ್ದೆಲಿ ಹೋಗ್ಲಾ ನಾನು?
ಆಯ್ತ್ ತಡಿಲೆ ಗಿರ್ಜಿ, ಹೋಗೋಣಂತ. ಹಿಂಗೊಂದ್ಸತಿ ಹೋಗಿ ಹಿಂಗೊಂದ್ಸತಿ ಬಂದ್ಬಿಟ್ರ ಆಗ ಬಿಡ್ತೈತೆ. ಮತ್ ನೀರ್ ಕುಡ್ದು ಮತ್ ಬಂದಿಲ್ಲ ಉಳ್ಮೆ ಮಾಡೋದು ಬ್ಯಾಡ್ ತಡಿ. ಇದ್ ಮುಗ್ಸಿನ ಆ ಕಡೆ ಹೋಗಿ ನೀರ್ ಕುಡ್ದು ಹಂಗ ಆಗದೆ ಹೋಗೋಣಂತ. ಇನ್ನೊಂದ್ ಸ್ವಲ್ಪ ತಿರು, ಏನ್ ಅರ್ಜೆಂಟ್ ಐತಿ ಹೋಗೋದು? ಅಷ್ಟ್ ನೀರಡಿಕೆ ಆಗೈತೆ ಎಲ್ಲಪ್ಪ. ಬಿಸ್ಲಿಲ್ಲ ಏನಿಲ್ಲ, ನೀರಡಿಕೆ ಯಾಕಾಗತೈತಿ ನಿನ್ಗ?
ನೀರಡಿಕೆ ಏನಾಗಿಲ್ಲ, ಬಂದಾಗಿಂದ ಕೆಲಸನ ಮಾಡತ್ತೀವಲ್ಲ, ಒಂದ್ ಸ್ವಲ್ಪ ಹೊತ್ತು ಕುಂತ ಗಿಂತ ನೀರ್ ಕುಡ್ದು ಎಲೆ ಅಡ್ಕೆ ಹಾಕೊಂಡ್ ಬರೋಣ ಬಾ ಅಂತ ಹೇಳತ್ತೀನಿ.
ಹ್ಮ್ ಹ್ಮ್ ಗೊತ್ತಾಯ್ತ್ ಬಿಡು ನನ್ಗೆ, ಎಲೆ ಅಡಿಕೆ ಹಾಕೊಳ್ಳೋ ಚಟ ಬಂದೈತಂತ. ಆತಾತ, ಮುಂದ್ ನಡಿ ನೀನ್, ಬರ್ತೀನಿ ನಾನು. ಅಯ್ಯ ಓ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಹಿಂದಿನ ವಿಡಿಯೋದೊಳಗೆ ಯಾವ ಫಿಲ್ಮ್ ಡೈಲಾಗ್ ಅಂತ ಕೇಳಿದ್ದೀರಿ, ರಾಜ್ ಫಿಲ್ಮ್ ಅಂತ ಭಾಳ ಮಂದಿ ಕಾಮೆಂಟ್ ಹಾಕಿದ್ದೀರಿ. ಕಾಮೆಂಟ್ ಹಾಕಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ಕಲ್ಲು ಆರ್ಸತೀನಿ ನಾನು. ಏನ್ರಿ ಗಿರಿಜಕ್ಕ, ಮಣ್ಣೊಳಗೆ ಕಲ್ಲ ಕಾಣ್ಸತಿಲ್ಲ, ಎಲ್ಲಿ ಕಲ್ಲು ಆರ್ಸತ್ತೀರಿ ಅಂತ ಅನ್ಕೊಳತ್ತೀರಿ. ಇಲ್ಲ, ಇದಾವ್ರಿ ಅಪ್ಪ ಅವು, ಕಾಣಿಸಲ್ಲ, ಸಣ್ಣ ಸಣ್ಣವು ಇದಾವು. ಈಗ ನಾನು ಮತ್ತೆ ಆರ್ಸಿ ಆರ್ಸಿ ಇದ್ರೊಳಗೆ ಹಾಕಿನಲ್ರಿ, ಅವು ಕೆಂಪಾಗಿದಾವು, ಮಣ್ಣು ಕೆಂಪೈತೆ, ಅದಕ್ಕೆ ನಿಮ್ಮ ಕಣ್ಣಿಗೆ ಕಾಣ್ಸಾತಿಲ್ರಿ ಅವು. ಆತ್ ಬರ್ರಿ. ಅವಾಗಿಂದ ನಾನು ಮತ್ತು ಎಲೆ ಅಡಿಕೆ ಹಾಕೊಂಡಿಲ್ರಿ, ಅದಕ್ಕೆ ಸಮಾಧಾನನ ಆಗತ್ತಿಲ್ಲ ನನಗೆ. ನಮ್ಮ ಮನೆಯವ್ರು ಹೋಗನ್ನತ್ತಾರ, ಅದಕ್ಕೆ ಹೋಗಿ ಅಲ್ಲಿ ನೀರು ಗೀರು ಕುಡ್ದು ಒಂದು ಸ್ವಲ್ಪ ಎಲೆ ಅಡಿಕೆ ಹಾಕೋತೀನಿ ರೀ. ಏನು ಕಾಗೆಗಳು ಬಂದಾವ ಏನಾಗ? ಶಾ ಶಾ, ನಿನ್ನ ನಿನ್ನ ಹೋದಂದ ಬನ್ನೀರಿ ನಿಮ್ಗೆ. ಶಾ ಶಾ.